ನಮಸ್ಕಾರ ಎಲ್ಲರಿಗೂ, welcome back to Kalavati's kitchen. ಇವತ್ತಿನ ರೆಸಿಪಿ ಏನಪ್ಪ ಅಂದ್ರೆ ತಾಳ್ಸು ಪಲ್ಯ ನೋಡ್ರಿ. ಈ ಒಂದು ಪಲ್ಯಕ್ಕೆ ನಮ್ಮ ಕಡೆ ತಾಳ್ಸು ಪಲ್ಯ ಅಂತ ಹೇಳ್ತಾರೆ, ನಿಮ್ಮ ಕಡೆ ಏನಂತಾರಂತ ಕಮೆಂಟ್ ಮಾಡಿ ತಿಳಿಸ್ರಿ. ಈ ಒಂದು ಪಲ್ಯ ಆರೋಗ್ಯಕ್ಕೆ ಭಾಳ ಅಂದ್ರೆ ಭಾಳ ಚಲೋ ನೋಡ್ರಿ. ಅದ್ರ ಜೊತೆಗಿನ ಈ ಒಂದು ಪಲ್ಯ ತಿನ್ನಾಕು ಅಷ್ಟ ರುಚಿ ಅಂದ್ರೆ ರುಚಿ ಇರುತ್ತೆ ನೋಡ್ರಿ. ಮತ್ತು ಈ ಪಲ್ಯ ದೇಹಕ್ಕೆ ತಂಪು ನೋಡ್ರಿ. ಹಾಗಾದ್ರೆ ಇಷ್ಟು ಚಲೋ ಇರುವಂತಹ ಈ ಪಲ್ಯ ಮಾಡೋದು ಹೆಂಗೆ ನೋಡ್ಕೊಂಡು ಬರೋಣ ಬರ್ರಿ. ಈಗ ಮೊದಲಿಗೆ ನಾವಿಲ್ಲಿ ಸ್ಟವ್ ಆನ್ ಮಾಡಿಕೊಂಡು ಒಂದು ಪಾತ್ರೆ ಇಟ್ಕೊಂಡಿವ್ರಿ. ಅದಕ್ಕೆ ಒಂದು 2ರಿಂದ 3 ಟೀ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕೊಂಡಿವ್ರಿ. ಎಣ್ಣೆ ಸ್ವಲ್ಪ ಬಿಸಿ ಆಗ್ತಿದ್ದಂಗೆ ಒಂದು 4ರಿಂದ 5 ಎಸಳು ಬೆಳ್ಳುಳ್ಳಿನ ಜಜ್ಜಿ ಹಾಕೊಂಡಿವ್ರಿ. ಇದಾದ ನಂತರ ಒಂದು ಉಳ್ಳಾಗಡ್ಡಿನ ಹಿಂಗೆ ಸಣ್ಣಕ್ಕೆ ಕಟ್ ಮಾಡಿ ಹಾಕೊಂಡಿವಿ ನೋಡ್ರಿ. ಈ ಉಳ್ಳಾಗಡ್ಡಿ ಮತ್ತು ಬೆಳ್ಳುಳ್ಳಿ ಎರಡೂ ಸ್ವಲ್ಪ ಒಂದು 2 ನಿಮಿಷ ಫ್ರೈ ಆದ್ರೆ ಸಾಕ್ರಿ. ಈಗ ನಾವಿಲ್ಲಿ ತಾಳ್ಸು ಪಲ್ಯ ಹಾಕೊಳತ್ತೀವಿ ನೋಡ್ರಿ. ಈ ಒಂದು ಪಲ್ಯನ ನಾವು ಸೋಸಿ ಅಂದ್ರೆ ಬಿಡಿಸಿ ತೊಳ್ಕೊಂಡು ಕಟ್ ಮಾಡಿ ಇಟ್ಕೊಂಡಿದ್ವಿ ರೀ, ಅದನ್ನು ಹಾಕೊಂಡಿವಿ. ಈ ಒಂದು ಪಲ್ಯ ಮಾಡೋಕೆ ನಿಮಗೆ ಜಾಸ್ತಿ ಏನು ಟೈಮ್ ಬೇಕಾಗೋದಿಲ್ಲ ರೀ. ಜಸ್ಟ್ ಒಂದು 2ರಿಂದ 3 ನಿಮಿಷ ಇದ್ರೆ ಸಾಕ್ರಿ, ಆರಾಮಾಗಿ ಈ ಒಂದು ಪಲ್ಯ ರೆಡಿ ಆಗುತ್ತೆ ನೋಡ್ರಿ. ನೀವು ಯಾವಾಗ ಹಸಿರು ತಪ್ಪಲು ಪಲ್ಯಗಳನ್ನ ಮಾಡೋದಾದ್ರೆ ಇದ್ರ ಮೇಲೆ ಯಾವುದೋ ಮುಚ್ಚಳ ಮುಚ್ಚಲಾರ್ದ ಹಿಂಗೆ ಬೇಯಿಸ್ಕೋಬೇಕಾಗತ್ತೆ ನೋಡ್ರಿ. ನೀವು ಮ್ಯಾಲೆ ಮುಚ್ಚಳ ಮುಚ್ಚಿ ಬೇಯಿಸ್ಕೊಂಡ್ರಿಪ್ಪ ಅಂತಂದ್ರೆ ಈ ಒಂದು ಪಲ್ಯದ ಕಲರ್ ಕಂಪ್ಲೀಟಾಗಿ ಚೇಂಜ್ ಆಗತ್ತೆ ರೀ. ಮತ್ತು ರುಚಿನೂ ಅಷ್ಟೇನು ಸರಿ ಇರಂಗಿಲ್ಲ ರೀ. ಹಿಂಗೆ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದು 2 ನಿಮಿಷ ಇದನ್ನು ಹಿಂಗೆ ಬೇಯಿಸ್ಕೊಂಡ್ರೆ ಸಾಕು ನೋಡ್ರಿ. ಈಗ ನೋಡ್ರಿ, ನಾವು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳತ್ತೀವ್ರಿ. ಈ ಒಂದು ತಾಳ್ಸು ಪಲ್ಯ ಮಾಡೋಕೆ ಜಾಸ್ತಿ ಟೈಮ್ ಬೇಕಾಗೋದಿಲ್ಲ. ಅದ್ರ ಜೊತೆಗಿನ ಯಾವುದೇ ಮಸಾಲೆ ಪದಾರ್ಥಗಳಾಗಲಿ ಅಥವಾ ಜಾಸ್ತಿ ಸಾಮಗ್ರಿ ಏನೂ ಬೇಕಾಗೋದಿಲ್ಲ ರೀ. ನಮ್ಮ ಕಡೆ ಈ ಒಂದು ಪಲ್ಯಕ್ಕೆ ತಾಳ್ಸು ಪಲ್ಯ ಅಂತೀವಿ ನೋಡ್ರಿ. ನಮ್ಮ ಕಡೆ ತಾಳ್ಸೋದು ಅಂದ್ರೆ ಹಿಂಗೆ ಬೇಯಿಸ್ಕೊಳ್ಳೋದು ಅಂತ ಅರ್ಥ ನೋಡ್ರಿ. ನೀವು ಈ ಪಲ್ಯ ಮಾಡ್ಕೊಳ್ಳುವಾಗ ಇದಕ್ಕೆ ನೀರು ಹಾಕೊಳ್ಳುವಂಥ ಅವಶ್ಯಕತೆ ಇಲ್ಲರಿ. ಈ ಒಂದು ಪಲ್ಯದೊಳಗೆ ಇರುವಂತಹ ನೀರಿನ ಅಂಶ ಮತ್ತು ಈ ಪಲ್ಯ ತೊಳ್ಕೊಂಡಾಗಿರುತ್ತಲ್ರಿ ನೀರು, ಅದರಿಂದನ ಈ ಪಲ್ಯ ಕರೆಕ್ಟಾಗಿ ಬೇಯತ್ತೆ ನೋಡ್ರಿ. ನಮ್ಮ ಉತ್ತರ ಕರ್ನಾಟಕದಾಗ ಈ ಒಂದು ಪಲ್ಯ ಆರಾಮಾಗಿ ಸಿಗತ್ತೆ ರೀ. ಇದೇನು ಸೀಸ್ನಲ್ ಪಲ್ಯ ಅಲ್ರಿ, ಅಂದ್ರೆ ಇದೇ ಸೀಸನ್ಗೆ ಸಿಗುತ್ತೆ ಇದೇ ಸೀಸನ್ಗೆ ಸಿಗಂಗಿಲ್ಲ ಅಂತ ಏನಿಲ್ರಿ, ಯಾವಾಗಲೂ ಸಿಗತ್ತೆ ರೀ. ಈ ಒಂದು ಪಲ್ಯನ ನೀವು ಎದ್ರ ಜೊತೆಗೆ ತಿನ್ಬೋದಪ್ಪ ಅಂತಂದ್ರೆ ಬಿಸಿ ಬಿಸಿಯಾಗಿರುವಂತಹ ಜೋಳದ ರೊಟ್ಟಿ ಇಲ್ಲ ಖಡಕ್ ರೊಟ್ಟಿ, ಚಪಾತಿ, ಅನ್ನ, ಇದು ಎಲ್ಲದ್ರ ಜೊತೆಗೂ ಈ ಪಲ್ಯ ತಿನ್ಬೋದು ನೋಡ್ರಿ. ಈ ಒಂದು ಪಲ್ಯನ ಆರಾಮಾಗಿ ನೀವು ಮಕ್ಕಳಿಗೂ ಮಾಡಿಕೊಡ್ಬೋದು ರೀ. ಈ ಒಂದು ತಾಳ್ಸು ಪಲ್ಯದ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಮನೆಯೊಳಗೆ ಟ್ರೈ ಮಾಡಿರಿ. ಅಷ್ಟೇ ಅಲ್ಲ, ರುಚಿ ಹೆಂಗಿತ್ತು ಅನ್ನೋದನ್ನು ನಮ್ಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಈಗ ನೀವಿಲ್ಲಿ ನೋಡ್ಬೋದ್ರಿ ಈ ಪಲ್ಯ ಎಷ್ಟು ಮಸ್ತ್ ರೆಡಿ ಆಗೈತಿ ಅಂತ. ಈ ಒಂದು ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ನಮ್ಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಮತ್ತು ನಮ್ಮ ವಿಡಿಯೋಕ್ಕೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ನಾವು ನಿಮ್ಗೆ ಯಾವ ತರಹದ ಅಡುಗೆಗಳನ್ನ ಮಾಡಿ ತೋರಿಸ್ಬೇಕು ಅನ್ನೋದನ್ನು ನಮ್ಗೆ ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಇಂಥ ಇನ್ನಷ್ಟು ಉತ್ತರ ಕರ್ನಾಟಕದ ಅಡುಗೆಗಳನ್ನ ನೋಡೋಕೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಈ ಒಂದು ರೆಸಿಪಿ ನೋಡಿದ್ದಕ್ಕೆ ಧನ್ಯವಾದಗಳ್ರಿ.